ಸಿದ್ದರಾಮುಲ್ಲಾ ಖಾನ್ ಎಂಬ ಅನಂತಕುಮಾರ್ ಹೇಳಿಕೆ ವಿಚಾರ. ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡೋದನ್ನ ಜನ ಒಪ್ಪಲ್ಲ. ಸಂಸದರ ವಿರುದ್ಧ ಯತೀಂದ್ರ ಸಿದ್ದರಾಮಯ್ಯ ವಾಗ್ದಾಳಿ. ಫೆಬ್ರವರಿ 27ಕ್ಕೆ 4 ಸ್ಥಾನಗಳಿಗೆ ರಾಜ್ಯಸಭೆ ಚುನಾವಣೆ ಹಿನ್ನೆಲೆ 5ನೇ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಗೆಲ್ಲುವ ವಿಶ್ವಾಸವಿದೆ. ಹಾವೇರಿಯಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿಕೆ. ಹೃದಯಘಾತದಿಂದ ರಾಜ ವೆಂಕಟಪ್ಪ ನಾಯಕ್ ವಿಧಿವಶ. ಯಾದಗಿರಿ ಜಿಲ್ಲೆ ಸುರಪುರ ಕಾಂಗ್ರೆಸ್ ಶಾಸಕ ಇನ್ನಿಲ್ಲ. ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಕೊನೆ ಉಸಿರು. ಬೈಲ ನರಸಾಪುರದಲ್ಲಿ ಕೆಮಿಕಲ್ ಅಂಡ್ ಮೆಡಿಕಲ್ ವೇಸ್ಟ್ನಿಂದ ಅವಾಂತರ. ನಿಮ್ಮ zee Kannada news ವರದಿಗೆ ಎಚ್ಚೆತ್ತ ಅಧಿಕಾರಿಗಳು. ಹೊಸಕೋಟೆ ತಾಲೂಕು ಆಡಳಿತದಿಂದ ವಿಷದ ಬ್ಯಾರೆಲ್ಗಳ ನಾಶ. ಕನ್ನಡ ನಾಮಫಲಕ ಕಡ್ಡಾಯಕ್ಕೆ 3 ದಿನಗಳು ಮಾತ್ರ ಬಾಕಿ. ಡೆಡ್ಲೈನ್ ಮುಗಿಯೋದ್ರೊಳಗೆ ಬೋರ್ಡ್ ಬದಲಾಗದಿದ್ರೆ ರಾಜ್ಯ ಬಂದ್. ಕನ್ನಡ ಹೋರಾಟಗಾರ ವಾಟಾಳ್ ನಾಗರಾಜ್ ಎಚ್ಚರಿಕೆ.